ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Naik. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ 2 ಜುಲೈ 2024 ಮಂಗಳವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇವತ್ತು ಬೆಳಗ್ಗೆ ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ಜೀವನದಲ್ಲಿ ಅಗತ್ಯವಿದ್ದಾಗ ಅಥವಾ ಏನಾದರೂ ಸಮಸ್ಯೆ ಇದ್ದಾಗ ಸಾಲ ಮಾಡಬೇಕಾ ಅಥವಾ ಬೇಡವಾ ಎನ್ನುವುದು ಅವರ ಪ್ರಶ್ನೆ ಆಗಿತ್ತು. ನನ್ನ ಅನುಭವ ಹೇಳುತ್ತೆ, ನಮಗೆ ತೀರಾ ಅವಶ್ಯಕತೆ ಇದ್ದಾಗ ನಾವು ಸಾಲ ಮಾಡುವುದು ತಪ್ಪಲ್ಲ. ಆದರೆ ಸಾಲ ಮಾಡುವ ಮೊದಲು ಉಳಿತಾಯ ಮಾಡುವುದು ಬಹಳನೇ ಮುಖ್ಯ ಎನ್ನುತ್ತೆ ಅನುಭವಿಗಳ ಮಾತು. ಏಕೆಂದರೆ ಕೆಲವೊಮ್ಮೆ ನಾವು 100% ಸಾಲ ಮಾಡುವುದು ತಪ್ಪಾಗ್ತದೆ. ಹಾಗಾಗಿ ಕನಿಷ್ಠ ಪಕ್ಷ 100% 50% ಸಾಲ ಮಾಡಿದರೆ ಪರವಾಗಿಲ್ಲ. ಇಲ್ಲ ಆದರೆ ನಾವು ಸಾಲ ಮಾಡಿ ಸುಖ ಸಂತೋಷ ಪಡುವುದಕ್ಕಿಂತ ವೇದನೆ ಅಥವಾ ತೊಂದರೆ ಅನುಭವಿಸೋದೇ ಜಾಸ್ತಿ. ಕಾರಣ, ಸಾಲ ತೀರಿಸಿ ಅಥವಾ ಸಾಲ ತೀರಿಸುವುದರ ಒಳಗೆ ನಾವೇನಾದರೂ ಸತ್ತರೆ ಅದಕ್ಕೆ ನಾವೇ ಜವಾಬ್ದಾರರೇ ಹೊರತು ನಮ್ಮ ಕುಟುಂಬದವರಲ್ಲ. ಏಕೆಂದರೆ ತುಂಬ ಜನಗಳನ್ನ ನಾನು ನೋಡಿದ್ದೇನೆ, ಉಳಿತಾಯ ಮಾಡಿ ಅಂದರೆ ಏನು ಹೇಳ್ತಾರೆ, ನಾವು ಎಷ್ಟು ದಿನ ಬದುಕ್ತೀವಿ, ಇನ್ನೇನು ಬದುಕ್ತೀವಿ, ಭಾಳ ದಿನ ಬದುಕಲ್ಲ, ಇರೋಷ್ಟು ದಿನ ಚೆನ್ನಾಗಿರೋಣ, ಮಜವಾಗಿರೋಣ ಅಂಥೇಳಿ ಅವತ್ತಿಂದ ಅವತ್ತೇ ದುಡ್ಡನ್ನು ಖಾಲಿ ಮಾಡ್ತಾಯಿರ್ತಾರೆ. ಹೀಗೆ ಹೇಳಿ ಹೇಳಿನೇ 40-50 ವರ್ಷ ಅವರು ಇನ್ನೂ ಬದುಕಿದ್ದಾರೆ. ಹಾಗಾಗಿ ಬದುಕುವಷ್ಟು ದಿನ ನಮಗೆ ಹಣದ ಅವಶ್ಯಕತೆ ಇರೋದರಿಂದ ಉಳಿತಾಯ ಮಾಡೋದು ಒಳ್ಳೆಯದು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.